Hi friends, welcome back to my YouTube channel. ಇದು ಬಂದು ನನ್ನ daily routine vlog. So ಇವತ್ತು ಪ್ರೆಸಿಡೆಂಟ್ ಹೋಟೆಲಲ್ಲಿ ಒಂದು ಸೆಮಿನಾರ್ ಇಟ್ಕೊಂಡಿದ್ವಿ. ಹಾಗಾಗಿ ಸ್ವಲ್ಪ ಬೇಗ ಎದ್ದು ಪೂರ್ತಿ ರೆಡಿ ಮಾಡೋಣ ಅಂತೇಳಿ ಫಸ್ಟು ನೀಟಾಗಿ ಬಾಗಿಲು ತೊಳೆದು ರಂಗೋಲಿ ಬಿಡೋಣ ಅಂತೇಳಿ ರಂಗೋಲಿ ಬಿಟ್ಟಿದ್ದೀನಿ. ಫ್ರೀ ಹ್ಯಾಂಡ್ ರಂಗೋಲಿ ಬಿಟ್ಟಿದ್ದೀನಿ. ಸಿಂಪಲ್ ಆಗಿದೆ, ಎಲ್ಲರೂ ಕೂಡ ಟ್ರೈ ಮಾಡ್ಬೋದು. ಇನ್ನು ಬೇಗ ಬೇಗ ತಿಂಡಿಗೆ ಅಂತೇಳಿ ಫಸ್ಟು ಅನ್ನ ಕಿಟ್ಟೆ ಚಿತ್ರಾನ್ನ ಮಾಡೋಣ ಅಂತೇಳಿ ಚಿತ್ರಾನ್ನಕ್ಕೆ ಏನೇನೆಲ್ಲ ಬೇಕಾದ್ರೆಲ್ಲ ರೆಡಿ ಮಾಡಿ ಇಟ್ಕೊಂಡು ಸಿಂಪಲ್ಲಾಗಿ ಚಿತ್ರಾನ್ನ ಮಾಡಿದೆ. ಅದ್ರ ಜೊತೆಗೆ ನನ್ನ ಮಗಳು ಮಿಕ್ಸರ್ ಬೇಕು ಅಂತ ಕೇಳಿದ್ಲು. ಇನ್ನು ಮನೆಯಲ್ಲೇ ಮಿಕ್ಸರ್ ಇತ್ತು, ಸೊ ಚಿತ್ರಾನ್ನ ಮಿಕ್ಸರ್ ಒಳ್ಳೆ ತಿಂಡಿ ಆಯಿತು. ಇನ್ನು ನಾನು ಆಫೀಸ್ಗೆ ಹೋಗಬೇಕಿತ್ತು. ಆಫೀಸ್ಗಿಂತ ಮುಂಚೆ ಪ್ರೆಸಿಡೆಂಟ್ ಹೋಟೆಲಲ್ಲಿ ಇವತ್ತು ಸೆಮಿನಾರ್ ಇತ್ತು. ಹಾಗಾಗಿ ರೆಡಿಯಾಗಿ ಹೋಗೋಣ ಅಂಥೇಳಿ ರೆಡಿ ಆದೆ. ಇನ್ನು ಸಿಂಪಲಾಗಿ ದೇವ್ರ ಪೂಜೆ ಕೂಡ ಮುಗಿಸ್ಕೊಂಡೆ. ಸಿಂಪಲ್ ದೇವ್ರ ಪೂಜೆ ಮುಗಿಸ್ಕೊಂಡು ಸೊ ಡೈರೆಕ್ಟು ಪ್ರೆಸಿಡೆಂಟ್ ಹೋಟೆಲ್ಗೆ ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ನಮ್ಮ ಆಫೀಸಲ್ಲಿ ಇನ್ನು ಕೆಲವ್ರಿಗೆ ಪ್ರೆಸಿಡೆಂಟ್ ಹೋಟೆಲ್ ನೋಡಿಲ್ಲ ಅಂದರು. ಸರಿ, ಹಾಗಾಗಿ ಆಫೀಸ್ಗೆ ಹೋಗಿ ಅವ್ರನ್ನೂ ಕರ್ಕೊಂಡು ಒಟ್ಟಿಗೆ ಹೋದರೆ ಗೊತ್ತಾಗುತ್ತೆ ಅವ್ರಿಗೂ ಅಂತೇಳಿ ಆಫೀಸಿಗೆ ಬಂದೆ. ಇನ್ನು ಆಫೀಸಲ್ಲಿ ಅವ್ರನ್ನೂ ಕರ್ಕೊಂಡು ಪ್ರೆಸಿಡೆಂಟ್ ಹೋಟೆಲ್ಲು, ಇದು ವುಡ್ಲ್ಯಾಂಡ್ಸ್ ಥಿಯೇಟ್ರ್ ಆಪೋಸಿಟ್ ಬರುವಂಥದ್ದು ಹೋಟೆಲ್ಲು. ನಾನು ಕೂಡ ಫಸ್ಟ್ ಟೈಮ್ ಈ ಥರ ಹಾಲಿಗೆ ಸೆಮಿನಾರ್ಗೆ ಹೋಗ್ತಾ ಇರುವಂಥದ್ದು ನೋಡಿ. ಸೊ ಯಾವ್ಯಾವ ಸೆಮಿನಾರು ಯಾವ್ಯಾವ ಹಾಲಲ್ಲಿದೆ ಅಂತೇಳಿ ಅಲ್ಲೇ ಗೈಡ್ ಮಾಡಿದ್ದಾರೆ, ಗೈಡ್ ಮಾಡಿ ಸ್ಟಿಕ್ಕರ್ ಹಾಕಿದ್ದಾರೆ. ಸೊ ಒಂದೇ ಫ್ಲೋರಲ್ಲಿ ನಾಲ್ಕು ಹಾಲ್ ಇದೆಯಂತೆ. ಸುಮಾರು ಜನ ಪ್ರೋಗ್ರಾಮ್ಸ್ ಮಾಡ್ತಾ ಇದ್ದಾರೆ ಒಂದೇ ದಿನ. ಸೊ ಈ ಥರ ಎಲ್ಲ ಫುಲ್ ನಾನು ನೋಡೇ ಇರಲಿಲ್ಲ ಆ್ಯಕ್ಚುಲಿ. ಅಂದರೆ ಊಟಕ್ಕೆ ಅಂತ ಬಂದಿದ್ದೀನಿ ಇಲ್ಲಿಗೆ, ಬಟ್ ಫುಲ್ಲು ಈ ಥರ ಎಲ್ಲ ನೋಡಿರಲಿಲ್ಲ ನಾನು. ಬಟ್ ಆಗಲೂ ಈಗಲೂ ತುಂಬಾ ಚೆನ್ನಾಗಿದೆ, ಚೆನ್ನಾಗೆಲ್ಲ ರೆಡಿ ಮಾಡಿದ್ದಾರೆ. ಲಿಫ್ಟಲ್ಲಿ ಹೋಗೋರು ಲಿಫ್ಟಲ್ಲಿ ಹೋಗ್ಬೋದು. ಎರಡು ಕಡೆ ಲಿಫ್ಟ್ ಇದೆ, ಸ್ಟೋ ಸ್ಟೇರ್ ಕೇಸ್ ಕೂಡ ಇದೆ. ಅವರು ಯಾವ ಕಡೆ ಹೋಗ್ಬೋದು ಅಂತ ಗೈಡ್ ಮಾಡಿದ್ರು. ಸರಿ ಅಂತೇಳಿ ನಾವು ಲಿಫ್ಟಲ್ಲಿ ಮೇಲೆ ಹೋಗೋಣ ಅಂತೇಳಿ ಬಂದ್ವಿ. ಇನ್ನು ನಮ್ಮ ಥರನೇ ಇನ್ನು ಬರೋರೆಲ್ಲ ಬರ್ತಾಯಿದ್ರು. ಜೊತೆಗೆ ಇನ್ನೂ ಮೂರು ಹಾಲಿದೆ ನೋಡಿ. ಈ ಹಾಲು ಅಸೆಂಬ್ಲಿ ಹಾಲು. ಒಂದೊಂದು ಹಾಲಿಗೆ ಒಂದೊಂದು ಹೆಸರಿಟ್ಟಿದ್ದಾರೆ. ಸೊ ನಮಗೆ ಈ ಹಾಲ್ ಕೊಟ್ಟಿದ್ದಾರೆ. ಫಸ್ಟ್ ಟೈಮ್ ನೋಡ್ತಾ ಇರೋದು ಹಾಲು ತುಂಬಾ ಚೆನ್ನಾಗಿದೆ, ದೊಡ್ಡದಾಗಿದೆ. ಹಾಲ್ ನೋಡಿದ ತಕ್ಷಣ ತುಂಬಾ ಖುಷಿ ಆಯಿತು. ಒಂದು ಐವತ್ತು, ಅರವತ್ತು, ಎಂಬತ್ತು, ನೂರು ಜನ ಬೇಕಾದ್ರೂ ಆರಾಮಾಗಿ ಕುತ್ಕೋಬೋದು ಅಂತ ಅನ್ನಿಸ್ತಾ ಇತ್ತು. ಇನ್ನೂ ಯಾರೂ ಬಂದಿಲ್ಲ. ಸೊ ನಾವೇ ಫಸ್ಟ್ ಎಂಟ್ರಿ ಹಾಲ್ಗೆ. ನಮ್ಮಲ್ಲಿ ಈ ಥರ ಒಂದು ಸೆಮಿನಾರ್ಸು ನಾವು ಮಾಡ್ತಾನೆ ಇರ್ತೀವಿ. ಸೊ ಹಾಗಾಗಿ ಈ ಥರ ಬೇರೆ ಬೇರೆ ಹಾಲು ಚೂಸ್ ಮಾಡ್ತಾನೆ ಇರ್ತೀವಿ. ಸೊ ಸಾಮಾನ್ಯವಾಗಿ ಮೌರ್ಯ ಪ್ಯಾಲೇಸಲ್ಲಿ ಮಾಡ್ತಾಯಿದ್ವಿ, ಬಟ್ ಅದು ಟೈಮ್ಗೆ ನಮಗೆ ಹಾಲ್ ಸಿಗಲಿಲ್ಲ. ಹಾಗಾಗಿ ಪ್ರೆಸಿಡೆಂಟಲ್ಲಿ ಮಾಡಿರುವಂಥದ್ದು. ಹಾಲಂತೂ ತುಂಬಾ ಇಷ್ಟ ಆಯಿತು. Welcome drink ಬಂದು ಕಲ್ಲಂಗಡಿ ಹಣ್ಣಿನ ಜ್ಯೂಸು. ಇನ್ನು ಬರೋರೆಲ್ಲ ಬರ್ತಾಯಿದ್ರು, ಖುಷಿ ಆಯಿತು. ಅಟ್ಲೀಸ್ಟ್ ಈ ಒಂದು ದೊಡ್ಡ ಹಾಲ್ಗೆ ಫೋರ್ಟಿ ಮೆಂಬರ್ಸ್ ಬಂದರೆ ಸೆಮಿನಾರ್ ತುಂಬಾ ಚೆನ್ನಾಗಾಗುತ್ತೆ ಅಂತ ಅಂದ್ಕೊಂಡ್ವಿ. ಸುಮಾರು ಅಂದ್ಕೊಂಡು ನೋಡೋಷ್ಟ್ರಲ್ಲಿ ಒಂದು ಹಾಫ್ ಆನ್ ಅವರು ಫಾರ್ಟಿ ಮಿನಿಟ್ಸಲ್ಲೇ ಒಂದು ಫಿ ಟ್ವೆಂಟಿ ಟ್ವೆಂಟಿ ಫೈವ್ ಮೆಂಬರ್ಸ್ ಅಂತೂ ಬಂದರು. ಸೆಮಿನಾರ್ ತೊಗೊಳೋದಕ್ಕೆ ಅಂತೇಳಿ ನಮ್ಮ ಅಭಿಷೇಕ್ ಸರ್ ಬಂದರು. ಯೂಶ್ವಲಿ ಇವಾಗ ಅವರೇ ತೊಗೊಳ್ಳುವಂಥದ್ದು.
ನೋಡಿ, ಎಲ್ಲರಿಗೂ ಕಂಫರ್ಟಬಲ್ ಆಗಿದೆ, ಸ್ಪೇಸ್ ಫುಲ್ಲಾಗಿದೆ, ಎಕ್ಸ್ಪ್ಲೈನ್ ಮಾಡೋಕ್ಕೂ ಚೆನ್ನಾಗಿದೆ, ಕೂತ್ಕೊಳ್ಳೋದಕ್ಕೂ ಚೆನ್ನಾಗಿದೆ. ಇನ್ನು ಸೆಮಿನಾರೆಲ್ಲ ಮುಗೀತು. ಪೂರಿ ಸಾಗು, ಒಳ್ಳೆ ಊಟ, ವೆಜಿಟೇಬಲ್ ರೈಸು, ಅದ್ರ ಜೊತೆ ಕರ್ಡು, ತುಂಬಾ ಚೆನ್ನಾಗಿತ್ತು ಊಟ ಕೂಡ. ಎಲ್ಲರೂ ಊಟ ಮುಗಿಸ್ಕೊಂಡ್ವಿ, ನಾವು ಕೂಡ ಅಲ್ಲೇ ಊಟ ಮಾಡ್ಕೊಂಡ್ವಿ. ಪೂರಿ ಸಾಗು ಅಂತೂ ಸಖತ್ತಾಗಿ ಮಾಡಿದರು. ಬಾತೆ ನಾನು ಅಷ್ಟು ತಿನ್ನಲಿಲ್ಲ, ಸ್ವಲ್ಪ ತಿಂದೆ. ಅದ್ರ ಜೊತೆಗೆ ಸ್ವೀಟ್ ಕೂಡ ಮಾಡಿದರು, ಅದು ಕೂಡ ಸಖತ್ತಾಗಿತ್ತು. ಎಲ್ಲ ಮುಗಿಸ್ಕೊಂಡು ಆಫೀಸಿಗೆ ಬಂದು ಆಫೀಸಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಮಾರ್ಕೆಟಿಗೆ ಬಂದೆ. ಮಾರ್ಕೆಟಲ್ಲಿ ವಿಷ್ಣುವರ್ಧನ್ ಅವರ ಒಂದು ಬರ್ಡೇ ಸೆಲೆಬ್ರೇಷನ್ಗೆ ಅಂತೇಳಿ ಎಲ್ಲ ರೆಡಿ ಮಾಡಿಟ್ಟಿದ್ರು. ಸೊ ನಾನು ಕೂಡ ಹೂ ತೊಗೊಂಡೆ, ಹೂ ತೊಗೊಂಡು ಮನೆಗೆ ಬಂದೆ. ಇನ್ನು ಮನೆಗೆ ಬಂದಮೇಲೆ ನನ್ನ ಮಗಳು ಚಿಕನ್ ಬೇಕು ಅಂತ ಕೇಳಿದ್ಲು. ಸರಿ ಆಯಿತು, ಚಿಕನ್ ಮಾಡೋಣ ಅಂತೇಳಿ ಚಿಕನ್ ತಂದು ಚೆನ್ನಾಗಿ ತೊಳೆದಿಟ್ಟೆ. ಅದೆಲ್ಲ ಚೆನ್ನಾಗಿ ತೊಳೆದಿಡೋಷ್ಟರಲ್ಲಿ ನಾನು ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡೆ. ಇದು ಸಿಂಪಲ್ಲಾಗಿ ರುಬ್ಬೋದು ಬೇಡ, ಹಾಗೆ ಎಲ್ಲನೂ ಉತ್ತರಿಸಿ ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡು ಫಸ್ಟು ಎಣ್ಣೆಗೆ ಈರುಳ್ಳಿ ಚೆನ್ನಾಗಿ ಹಾಕಿ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಹುರಿದಾದ್ಮೇಲೆ ಅದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿನ ನಾನು ಸ್ವಲ್ಪ ಚೆನ್ನಾಗಿ ಜಜ್ಜಿಟ್ಕೊಂಡಿದ್ದೀನಿ, ಏಕೆಂದರೆ ಇದು ತುಂಬಾ ಚೆನ್ನಾಗಿರುತ್ತೆ ಫ್ಲೇವರು ಅಂತೇಳಿ. ಚಿಲ್ಲಿ ಚಿಕನ್ ಮಾಡ್ತಾ ಇರುವಂಥದ್ದು ಇದು. ಚಿಲ್ಲಿ ಚಿಕನ್ಗೆ ಸೊ ಈ ಥರ ಮೆಣ್ಸಿನ್ಕಾಯಿನ ಉತ್ತರಿಸೋದಕ್ಕಿಂತ ಕಲ್ಲಲ್ಲಿ ಜಜ್ಜಿಬಿಟ್ಟು ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ. ಒಂದು ಕಡೆ ಇನ್ಸ್ಟಾಗ್ರಾಮಲ್ಲಿ ಕೂಡ ನೋಡಿದ್ದೆ, ಯೂಟ್ಯೂಬಲ್ಲಿ ಕೂಡ ನೋಡಿದ್ದೆ. ಸೊ ಟ್ರೈ ಮಾಡೋಣ ಅಂತೇಳಿ ಟ್ರೈ ಮಾಡ್ತಾ ಇರೋದು. ಇದು ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾಯಿದ್ದೀನಿ. ಸೊ ಹೇಗೆ ಬರುತ್ತೆ ಏನೋ ಗೊತ್ತಿಲ್ಲ. ಸೊ ಚೆನ್ನಾಗಂತೂ ಎಲ್ಲ ಫ್ರೈ ಆಗಿದೆ, ಮೆಣ್ಸಿನ್ಕಾಯಿನೂ ಚೆನ್ನಾಗಿ ಫ್ರೈ ಆಗಿದೆ ಎಣ್ಣೆಯಲ್ಲಿ. ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೋಬೇಕು ಈ ಒಂದು ಗ್ರೇವಿಗೆ. ನೋಡಿ, ಈರುಳ್ಳಿ ಚೆನ್ನಾಗಾಗಿದೆ, ಮೆಣ್ಸಿನ್ಕಾಯಿ ಮತ್ತು ಅರಿಶಿನ ಹಾಕಿರೋ ಫ್ಲೇವರು ಫ್ಲೇವರಂತೂ ತುಂಬಾ ಚೆನ್ನಾಗಿ ಬರ್ತಿದೆ. ಇನ್ನು ಅದ್ರ ಜೊತೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಹಸಿ ವಾಸನೆ ಹೋಗೋವರೆಗೂ ಒಂದು ಎರಡು ನಿಮಿಷ ಅದನ್ನು ಚೆನ್ನಾಗಿ ಹುರ್ಕೊಂಡ್ಮೇಲೆ ಇನ್ನು ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನ ಇದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು. ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳೋದ್ರಿಂದ ಗ್ರೇವಿ ಟೇಸ್ಟಿಯಾಗಿರುತ್ತೆ, ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ ಅಂಥೇಳಿ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಒಂದು ಇಡಿಯಷ್ಟು ಪೂರ್ತಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇನ್ನು ನೋಡಿ, ಅದು ಕೂಡ ಚೆನ್ನಾಗಿ ಎಲ್ಲ ಫ್ರೈ ಆಗಿದೆ. ಎಣ್ಣೆ ಮಾತ್ರ ಯೂಸ್ ಮಾಡಿರುವಂಥದ್ದು, ಬೇರೆ ಇನ್ನೇನು ಇದಕ್ಕೆ ಹಾಕ್ಕೊಂಡಿಲ್ಲ. ಇನ್ನು ಅದಾದಮೇಲೆ ಚಿಕನ್ನು ಚಿಕನ್ನ ಚೆನ್ನಾಗಿ ತೊಳೆದು ನೀರು ಚೆನ್ನಾಗಿ ಸೋರಲಿ ಅಂತೇಳಿ ಎತ್ತಿಟ್ಟಿದ್ವಿ. ಇನ್ನು ಚಿಕನ್ ಹಾಕಿದ್ಮೇಲೆ ಚಿಕನ್ನು ಅಟ್ಲೀಸ್ಟ್ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸು ಚೆನ್ನಾಗಿ ಬೇಯಬೇಕು. ಹೈ ಫ್ಲೇಮಲ್ಲಿ ಬೇಕಾದ್ರೆ ಬೇಯಿಸ್ಕೋಬೋದು, ಲೋ ಫ್ಲೇಮಲ್ಲಿ ಕೂಡ ಬೇಯಿಸ್ಕೋಬೋದು. ಲೋ ಫ್ಲೇಮಲ್ಲಾದರೆ ಅಟ್ಲೀಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು ಐದರಿಂದ ಹತ್ತು ನಿಮಿಷ ಹೈ ಫ್ಲೇಮಲ್ಲಿ ಬೇಯಿಸ್ಕೊಂಡು ಇನ್ನು ಹತ್ತು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಅದು ಚೆನ್ನಾಗಿ ಬೆಂದಿರುತ್ತೆ, ಜೊತೆಗೆ ಅದಕ್ಕೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಇನ್ನು ಚಿಕನ್ ಹಾಕಿದ್ಮೇಲೆ ನಾನು ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ನೋಡಿಕೊಂಡು ಉಪ್ಪು ಹಾಕ್ತಾಯಿದ್ದೀನಿ.
ಇದು ಫಸ್ಟ್ ಟೈಮ್ ಟ್ರೈ ಮಾಡಿರುವಂಥದ್ದು ಚಿಲ್ಲಿ ಚಿಕನ್. ಅಂದರೆ ಬೇರೆ ಥರ ಚಿಲ್ಲಿ ಚಿಕನ್ ಮಾಡ್ತಿದ್ವಿ, ಬಟ್ ಈ ಥರ ಮಾಡಿರಲಿಲ್ಲ. ಸೊ ಹಾಗಾಗಿ ಫಸ್ಟ್ ಟೈಮ್ ಇವಾಗ ನಾನು ಟ್ರೈ ಮಾಡ್ತಿರೋದು. ನೋಡೋಣ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. ನೋಡಿ, ಚಿಕನ್ ಅಂತೂ ಚೆನ್ನಾಗಿ ಬೇಯ್ತಾ ಇದೆ. ಅದ್ರ ಜೊತೆಗೆ ನಾನು ಒಂದು ಇಡಿಯಷ್ಟು ಕರ್ಬೇವು ಸೊಪ್ಪನ್ನ ಹಾಕೋತಾ ಇದ್ದೀನಿ. ಕರ್ಬೇವು ಸೊಪ್ಪು ಕೂಡ ಇದಕ್ಕೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದು ಹಾಕಿದ ತಕ್ಷಣ ನೋಡಿ ಗಮ್ ಅಂತ ವಾಸನೆ ಬರ್ತಾಯಿದೆ, ಸಖತ್ತಾಗಿದೆ. ಆ ಚಿಕನ್ನು ಒಂದು ನೈಂಟಿ ಪರ್ಸೆಂಟ್ ಬೆಂದಿದೆ, ಇನ್ನೂ ಟೆನ್ ಮನ್ ಪರ್ಸೆಂಟ್ ಬೇಯಬೇಕು. ಅದು ಚೆನ್ನಾಗಿ ಬೆಂದ್ರೇ ಚೆನ್ನಾಗಿರುತ್ತೆ. ಇನ್ನು ಇಷ್ಟು ಬೆಂದಮೇಲೆ ನಾನು ಅರ್ಧ ಸ್ಪೂನಷ್ಟು ಪೆಪ್ಪರ್ ಹಾಕೋತಾ ಇದ್ದೀನಿ. ನೋಡಿ, ಚಿಕನ್ನು ಚೆನ್ನಾಗಿ ಬೆಂದಿದೆ, ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ, ಕಲರ್ಫುಲ್ಲಾಗಿದೆ, ಸಖತ್ತಾಗಿ ಕಾಣಿಸ್ತಿದೆ. ಇನ್ನು ಬೇಕು ಅಂದರೆ ಇದಕ್ಕೆ ಕೆಲವೊಂದು ಸೊಪ್ಪುಗಳು ಆ್ಯಡ್ ಮಾಡ್ಕೋಬೋದು. ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಇದನ್ನು ಕೂಡ ಆ್ಯಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ನೋಡಿ, ಚೆನ್ನಾಗಿ ಬೆಂದಿದೆ. ಇನ್ನು ಅದಾದಮೇಲೆ ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ನಾನು ಒಂದು ನಾಲ್ಕು ಸ್ಪೂನು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಆ್ಯಡ್ ಮಾಡ್ತಾಯಿದ್ದೀನಿ. ಇನ್ನು ಚಿಕನ್ ಎಲ್ಲ ಬೆಂದಿದೆ. ಇದನ್ನು ಕೂಡ ಒಂದು ಎರಡು ನಿಮಿಷ ಬೇಯಿಸಿದರೆ ಫಸ್ಟ್ ಕ್ಲಾಸ್ ಚಿಕನ್ ರೆಡಿ.